ರಾಜ್ಯ ಸರ್ಕಾರದಿಂದ ರೈತಾಪಿ ಕುಟುಂಬಗಳಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಯಾರ ಯಾರ ಒಂದು ಬೆಳೆಗಳು ಒಣಗಿದೆ, ಅತಿವೃಷ್ಟಿಯಿಂದ ಮಳೆ ಹೆಚ್ಚಾದ ಕಾರಣದಿಂದ ಈಗೆಲ್ಲ ಬೆಳೆಗಳು ಒಣಗಿ ಹೋಗಿರೋದು ಗೊತ್ತಿರುವಂಥ ವಿಷಯ. ಈಗ ರಾಜ್ಯಾದ್ಯಂತ ಹಲವಾರು ಕಡೆ ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ ತುಂಬ ಬೆಳೆಗಳು ನಾಶವಾಗಿದೆ. ಹಾಗಾಗಿ ಸರ್ಕಾರ ಏನು ತೀರ್ಮಾನ ಮಾಡಿತ್ತು ಹಣ ನೀಡಲಿಕ್ಕೆ, ಆ ಹೆಚ್ಚಿನ ಹಣವನ್ನು ನೀಡಲಿಕ್ಕೆ ಮತ್ತೆ ತೀರ್ಮಾನ ಮಾಡಿದೆ. ಎಕರೆಗೆ ಎಷ್ಟು ನೀಡಲಿಕ್ಕೆ ತೀರ್ಮಾನ ಮಾಡಿದೆ ಅನ್ನೋದು ಕೂಡ ನಾನು ತಿಳಿಸಿಕೊಡ್ತೀನಿ. ಅತಿ ಹೆಚ್ಚು ಹಣವನ್ನು ರೈತರಿಗೆ ನೀಡೋದ್ರಿಂದ ರೈತರು ಸಂಕಷ್ಟದಿಂದ ಹೊರಬರಬಹುದು. ಈ ಹಣ ಕೊಡೋದ್ರಿಂದ ರೈತರು ಒಂದಷ್ಟು ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳುವಂಥ ರೈತರಿಗೆ ಹೊರಬರಬಹುದು ಅಂತ ಅನ್ನೋ ಉದ್ದೇಶದಿಂದ ರಾಜ್ಯ ಸರ್ಕಾರ ಅತಿ ಹೆಚ್ಚು ಪರಿಹಾರ ನೀಡುವುದಾಗಿ ಘೋಷಣೆ ಮಾಡಿದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರುವಂಥದ್ದು. ಎಕರೆಗೆ ಎಷ್ಟು ನೀಡಲಿಕ್ಕೆ ಒಂದು ಈ ಘೋಷಣೆ ಮಾಡಿದ್ದಾರೆ. ಈಗ ನಿನ್ನೆ ನೋಡಿ ಸಾಲ ಮನ್ನಾದ ಒಂದು ಭರವಸೆ ಕೂಡ ನೀಡಿದರು. ಹಾಗೆಯೇ ಈಗ ಹಣ ಏನು ಪರಿಹಾರ ಹಣ ನೀಡುವಂಥದ್ದು ಒಂದಷ್ಟು ಹಣವನ್ನು ಹೆಚ್ಚಳ ನೀಡಬೇಕು ರೈತರಿಗೆ ಅನ್ನೋದು ಕೂಡ ಸ್ಪಷ್ಟಪಡಿಸಿದ್ದಾರೆ. ಆದರೆ ಇಲ್ಲಿ ಪ್ರತಿ ಎಕರೆಗೂ ಕೂಡ ಇಲ್ಲಿ ಎಷ್ಟು ನೀಡ್ತೇವೆ ಅಂತ ಹೇಳಿದ್ದಾರೆ ಅಂತಂದರೆ, ರೈತರಿಗೆ ಒಂದು ಕಲ್ಪನೆ ಮಾಡಿರುವುದಕ್ಕಿಂತ ಹೆಚ್ಚಿನ ಒಂದು ಪ್ರಮಾಣ ಪರಿಹಾರ ನೀಡಲಿಕ್ಕೆ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರುವಂಥ ವಿಷಯ ಎಲ್ರಿಗೂ ಗೊತ್ತಿದೆಯೋ ಅಥವಾ ಗೊತ್ತಿಲ್ಲೋ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಂಥ ವಿಡಿಯೋಗಳು ಪ್ರತಿಯೊಂದು ವಿಡಿಯೋ ನಾನು ಮಾಡಿ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು 31 ಜಿಲ್ಲೆಯ ಮಾಹಿತಿ ಕೂಡ ಈಗ ಪರಿಹಾರದ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರು ದಯವಿಟ್ಟು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ವಿಡಿಯೋಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವ ಯಾವುದೇ ಒಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ ಸ್ನೇಹಿತರೆ, 1 ಎಕರೆಗೆ ಏನು ಒಣ ಬೇಸಾಯ ಅಂತೀವಿ ನೋಡಿ, ಒಣ ಬೇಸಾಯಿಗೆ ಇಲ್ಲಿ 25,000 ರೂಪಾಯಿ ಕೊಡಲಿಕ್ಕೆ ಒಂದು ನಿರ್ಧಾರ ಮಾಡಿದ್ದಾರೆ. ನೀರಾವರಿ ಭೂಮಿಗೆ 40,000 ರೂಪಾಯಿನ ಕೊಡ್ತೀವಿ ಅಂತ ಘೋಷಣೆ ಮಾಡಿರುವಂಥದ್ದು. ಈಗಾಗಲೇ ಎಕರೆಗೆ ಒಂದು 40,000 ರೂಪಾಯಿ ನೀರಾವರಿ ಭೂಮಿಗೆ ಸಿಗುವಂಥದ್ದು, 25,000 ಒಣ ಬೇಸಾಯಿಗೆ ಸಿಗುತ್ತೆ. ಈ ರೀತಿ ಕೊಟ್ಟಾಗ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಎಕರೆಗೆ ಅಂತಂದರೆ 5 ಎಕರೆ ಒಳಗಡೆ ಇತ್ತು ಅಂತಂದರೆ ಎಕರೆಗೆ ಎಷ್ಟಾಗುತ್ತೆ? ಈಗ ನೋಡಿ, ಎಲ್ಲನೂ ಲಾಸ್ ಆಗಿರೋದಿಲ್ಲ. ಈಗ ನೋಡಿ, 1 ಎಕರೆದಲ್ಲಿ ಒಂದು ಅರ್ಧ ಭಾಗ ಲಾಸ್ ಆಗಿರುತ್ತೆ. 2 ಎಕರೆದಲ್ಲಿ ಒಂದಿಷ್ಟು ನೀರು ಎಲ್ಲಿ ನಿಂತ್ಕೊಳ್ಳುತ್ತೆ ಅಂತಲ್ಲಿ ಲಾಸ್ ಆಗಿರುತ್ತೆ. ಅದನ್ನು ಸರ್ವೆ ಮಾಡಿ ರೈತರಿಗೆ ನೀಡುವಂಥ ಕೆಲಸ ಮಾಡ್ತಾರೆ. ಎಷ್ಟು ಲಾಸ್ ಆಗಿರುತ್ತೆ, 1 ಎಕರೆ ಹೋಗಿತ್ತು ಅಂತಂದ್ರೆ ಅದಕ್ಕೂ 40,000 ರೂಪಾಯಿ ನೀಡ್ತಾರೆ ನೀರಾವರಿ ಭೂಮಿ ಆಗಿದ್ದರೆ. ಮತ್ತು ಇದು ಒಣ ಬೇಸಾಯ ಆಗಿತ್ತು ಅಂತಂದ್ರೆ ಅಲ್ಲಿ 1 ಎಕರೆ ಹೋದರೆ 25,000 ರೂಪಾಯಿ ನೀಡ್ತಾರೆ. ಈ ರೀತಿಯಾದಂಥ ಒಂದು.